ಹನುಮಂತನಿಂದಲೇ ಎಷ್ಟೋ ಜನ ಕಲ್ತವ್ರೆ. ಈಗ hanumanta ಅವರೆಲ್ಲಕ್ಕಿಂತಲೂ ಕಡಿಮೆ ಕಲ್ತವನೆ, ಆದ್ರೆ ಹನುಮಂತಿಂದ ಅವರೆಲ್ಲ ಕಲ್ತವ್ರೆ ಈಗ ಜಾಸ್ತಿಯಾಗಿ.
ಹ್ಮ್ ಬಿಗ್ಬಾಸ್ ಈ ಒಂದು ಏರಿಯಾದಲ್ಲಿ, ಇದು ಆಂಧ್ರಹಳ್ಳಿ ಮೇನ್ ರೋಡು. ಇಲ್ಲಿ ಆಕ್ಚುಲಿ ಯಾವ ಮಟ್ಟಿಗೆ ಬಿಗ್ ಬಾಸ್ ನೋಡ್ತಾರೆ, ಬಿಗ್ ಬಾಸ್ ನೋಡಲ್ಲ ಅನ್ನೋ ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡೋಣ. ರಿಯಲ್ ಆಗಿ ಕೇಳೋಣ ಅವ್ರನ್ನ, ಬಿಗ್ ಬಾಸ್ ನೋಡ್ತಾರ, ಏನಕ್ಕೆ ನೋಡ್ತಾರೆ. ಬನ್ನಿ, ಅದನ್ನ ಜಾಸ್ತಿ ಮಾತಾಡೋದು ಬೇಡ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಆಕ್ಚುಲಿ ಅಕ್ಕ ಅಂಗಡಿಯಲ್ಲಿ ಇದಾರೆ, ಬಿಗ್ ಬಾಸ್ ನೋಡ್ತಾರ ಇಲ್ವಾ ಕೇಳೋಣ ಬನ್ನಿ. ಅಕ್ಕ, ಬಿಗ್ ಬಾಸ್ ನೋಡಿರಾ? ಹಾ, ಎಸ್, ಬಿಗ್ ಬಾಸ್ ನೋಡೋರು ಇಲ್ಲೂ ಒಬ್ರು ಇದಾರೆ. ಅಕ್ಕ ಹೇಳಿ, ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ ಆಗತ್ತೆ ಈ ಈ ಸಾರಿ ಬಿಗ್ ಬಾಸ್ ಅಲ್ಲಿ? ಸ್ವಲ್ಪ ಹತ್ರಕ್ಕೆ ಬನ್ನಿ, ಮೈಕ್ ಕ್ಯಾಚ್ ಆಗ್ಲಿ.
ಈ ಸಾರಿ ತುಂಬಾ ಇಷ್ಟ ಆಗತ್ತೆ, ತುಂಬಾ ಇಷ್ಟ ಆಗತ್ತೆ ಎಲ್ಲ.
ಹಾ ಹಾ, ಯಾರು ಚೆನ್ನಾಗ್ ಆಡ್ತಾ ಇದಾರೆ ಅಕ್ಕ ನಿಮ್ಮ ಇದ್ರಲ್ಲಿ?
ಆ ಇವಳು ಆ
ಅನುಷಾನ, ಗೌತಮಿನ, ಭವ್ಯ ಗೌಡ?
ಇವಳು ಅವಳು ಗೌತಮಿ ಎಲ್ಲ ಇನ್ನೊಬ್ಳು ಇದ್ದಾಳೆ ಭವ್ಯ ಭವ್ಯ ಅವಳು ಚೆನ್ನಾಗ್ ಆಡ್ತಿದ್ಲು.
ಹಾ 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 ಹ್ಮ್ ಹ್ಮ್ ಅಲ್ಲ, ಈ ಸಾರಿ ಅವ್ರನ್ನ ಹೊರಗಡೆ ಕಳ್ಸಕ್ ರೆಡಿ ಆಗ್ಬಿಟ್ಟಿದ್ರು ಕಿಚ್ಚ ಸುದೀಪ್ ಅವರು, ಆಮೇಲೆ ಏನೋ ಒಳಗಡೆನೆ ಉಳಿಸ್ಕೊಂಡ್ರು.
ಹೌದು, ಅದು ಅವ್ರು ಮಾಡಿದ ಮೋಸ ಅಲ್ವಾ?
ಅಂದ್ರೆ ಭವ್ಯಗೌಡ ಒಬ್ರು ತುಂಬಾ ಚೆನ್ನಾಗ್ ಆಡ್ತಾರೆ.
ಅವ್ರು ಚೆನ್ನಾಗ್ ಆಡ್ತಾರೆ.
ಹ್ಮ್
ಮತ್ತೆ ಅವರಲ್ಲಿ ಇವನು ಹನುಮಂತ್ ಚೆನ್ನಾಗಿ ಚೆನ್ನಾಗಿ ಅವ್ನು ಬಂದ್ರ ಮೇಲೆ ಚೆನ್ನಾಗಿ ಆಗ್ತಾ ಇರೋದು ಇವಾಗ.
hanumanta ಅವ್ರು ಬಂದಿದ್ದಾರೆ. ಹೌದೌದು, hanumanta ಅವರು ಏನ್ ಅನ್ಸುತ್ತೆ hanumanta ಅವ್ರ ಬಗ್ಗೆ? ಹಳ್ಳಿ ಕಡೆ ಏನ್ ಬಂದಿದ್ದಾರೆ?
ಒಂದ್ ಸ್ವಲ್ಪ
ಹ್ಮ್
ಏನೋ ಒಂಥರ ಎರಡ್ ತರ ಕಾಣಿಸ್ತಾನೆ, ಅದು ಹೌದು ಸುಳ್ಳೋ ಗೊತ್ತಿಲ್ಲ.
ಹ್ಮ್ ಹಾ, ಓಕೆ. ಇನ್ನು ಮೋಕ್ಷಿತ ಅವರು, ಅವರು ಧಾರಾವಾಹಿಗಳಲ್ಲಿ ಅಭಿನಯವನ್ನ ಮಾಡ್ತಿದ್ರು.
ಹಾ, ಧಾರಾವಾಹಿ ಹೌದು.
ಹಾ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವರು
ಕಳೆದ ವಾರ ಅಂತೂ ಏನ್ ಜೋರ ಕಿರ್ಚಾಡ್ತಾ ಇದ್ರು.
ಜೋರ ಕಿಚ್ಚಾಡ್ತಾ ಇದ್ರು ಹೌದು, ಹೋಗು ಹೊರಗಡೆ ಹೋಗುವಾಗ.
ಹ್ಮ್ ಹ್ಮ್
ಇಲ್ಲ, ಚೆನ್ನಾಗ್ ಆಡ್ತಾರೆ ಅವರಲ್ಲ
ಹ್ಮ್ ಹ್ಮ್ ಇನ್ನು ಗೋಲ್ಡ್ ಸುರೇಶ್ ಅವರು ಎರಡು ಕೋಟಿ ಗೋಲ್ಡ್ ಹಾಕೊಂಡಿದ್ದಾರೆ, ಅವರು ಐವತ್ ಲಕ್ಷ ಗೆಲ್ಲಕ್ ಬಂದಿದ್ದಾರೆ.
ಅಲ್ವಾ? ಹಾ ಹೌದು.
ಏನ್ ಅನ್ಸುತ್ತೆ ನಿಮ್ಗೆ?
ಅವರು ಅದು ಹೆಂಗ ಮಾಡಿದ್ರಂತಾನೆ ಗೊತ್ತಾಗ್ತಾ ಇಲ್ಲಪ್ಪ.
ಹಾ ಹ್ಮ್ ಹ್ಮ್ ಹ್ಮ್
ಆ ಅದು ಯಾವ ತರ ಮಾಡ್ರ ಅಂತ.
ಹಾ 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 ಅಂದ್ರೆ ಈಗ ಐವತ್ ಲಕ್ಷ ಗೆಲ್ಲಕ್ ಬಂದಿದ್ದಾರೆ, ಎರಡ್ ಲಕ್ಷ ಗೋಲ್ಡ್ ಹಾಕೊಂಡಿದ್ದಾರೆ.
ಎರಡ್ ಲಕ್ಷ ಕೊಡೋದು ಹೌದು.
ಹಾ, ಗೋಲ್ಡ್ ಅವರು ಗೋಲ್ಡ್ ಸುರೇಶ್ ಅಂದ್ಬಿಟ್ಟು ಒಳಗಡೆ ಇದಾರಲ್ಲ ಸರ್, ಎರಡು ಕೋಟಿ ಗೋಲ್ಡ್.
ಎರಡು ಕೋಟಿ.
ಹ್ಮ್
ಹ್ಮ್ ಒಂಥರ ಇದು ಅನ್ಸುತ್ತಲ್ಲ ಅಕ್ಕ, ಏನ್ ಎರಡ್ ಕೋಟಿ ಗೋಲ್ಡ್ ಇಟ್ಕೊಳ್ಳಿ ಅಪ್ಪ, ಐವತ್ ಲಕ್ಷ ಗೆಲ್ಲಕ್ ಬಂದಾನಲ್ಲ ಅಂತ ಅನ್ಸುತ್ತೆ ಒಂದ್ ಕಡೆ ಅಲ್ವಾ?
ಹೌದು, ಎರಡು ಅನ್ಸುತ್ತೆ, ಹೌದು ಅನ್ಸುತ್ತೆ ಅದು.
ಹ್ಮ್ ನಿಮ್ಗೆ ಯಾರ್ ಗೆಲ್ಬೇಕು ಅನ್ಸುತ್ತೆ ಈ ಸಾರಿ ಬಿಗ್ ಬಾಸ್ ಅಲ್ಲಿ?
ನನ್ಗೆ ಹಾ hanumanta ಗೆಲ್ಬೇಕಂತ ಆಯ್ತು.
hanumanta ಗೆಲ್ಬೇಕು.
ಹಾ.
ಹ್ಮ್ ಯಾಕೆ ಬಡವ್ರ ಮಗ ಅಂತ hanumanta ಗೆಲ್ಬೇಕು ಅಂತ? ಹಾ ಅಣ್ಣ, ಬಿಗ್ ಬಾಸ್ ನೀವ್ ನೋಡಿರಾ?
ಹಾ, ನೋಡ್ತಾ ಇದ್ದೆ ಸರ್.
ಹಾ
ಏ hanumanta ಟ್ಯಾಲೆಂಟ್ ಆಗಿದ್ದಾನೆ ಸರ್.
ಹಾ
hanumanta ಬಂದ್ಮೇಲೆನೆ ಒಂಥರ ಚೇಂಜ್ ಆಗಿದೆ ಬಿಗ್ ಬಾಸ್ ನೋಡುವಂಥದ್ದು ಒಂದ್ ಸ್ವಲ್ಪ ಚೇಂಜ್ ಆಗಿದೆ.
ಹಾ
ಮೊದಲಿಕ್ಕಿಂತ ಇವಾಗ ಇಲ್ಲ, ಇವಾಗನೇ ಒಂಥರ ಬೇರೆ ಆಗಿದೆ, ಮೊದಲೇ ಬೇರೆ ಆಗಿದೆ.
ಹ್ಮ್
hanumanta ಬಂದ್ಮೇಲೆ ಒಂದು ರೀತಿಯ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಾಗಿದೆ ಇವಾಗ.
ಹಾ
ತುಂಬಾ ಚೆನ್ನಾಗಿ ಮೂಡ್ಬರ್ತಾ ಇದೆ ಕಾರ್ಯಕ್ರಮ.
ಹ್ಮ್
ಹನುಮಂತನಿಂದಲೇ ಎಷ್ಟೋ ಜನ ಕಲ್ತವ್ರೆ. ಈಗ hanumanta ಅವರೆಲ್ಲಕ್ಕಿಂತಲೂ ಕಡಿಮೆ ಕಲ್ತವನೆ, ಆದ್ರೆ ಹನುಮಂತಿಂದ ಅವರೆಲ್ಲ ಕಲ್ತವ್ರೆ ಈಗ ಜಾಸ್ತಿಯಾಗಿ.
ಹ್ಮ್ ಹ್ಮ್
ಹಂಗೆ ಒಳ್ಳೆ ಪ್ರೋಗ್ರಾಮ್ ನಡೀತಾ ಇದೆ.
ಹಾ, ಅಲ್ಲ ಈಗ ಕೆಲವ್ರು ಹೇಳ್ತಾರೆ hanumanta ಪೆದ್ ಪೆದ್ದಂಗೆ ಇರ್ತಾನೆ, ಅವ್ನಿಗೆ ಚೆನ್ನಾಗಿ ಏನು ಗೊತ್ತಾಗಲ್ಲ.
ಏ ಇಲ್ಲ ಇಲ್ಲ, ಪೆದ್ದರೇ ಬುದ್ಧಿವಂತರಾಗಿರೋದು ಸರ್.
ಹಾ
ಬುದ್ಧಿವಂತರೇ ಪೆದ್ದರಾಗಿದ್ದಾರೆ ಈಗ ಬಿಗ್ ಬಾಸ್ ಅಲ್ಲಿ.
ಹೌದೌದು.
ಇನ್ನೊಂದ್ ಕಡೆ ಅನುಷ ರೇಗಿಸ್ತ ರೇಗಿಸ್ತಿದ್ಲು, ವಾರ ಆದ್ರೂ ಸ್ನಾನ ಮಾಡಲ್ಲ ನೀನ್ hanumanta ಅಂತೆಲ್ಲ ರೇಗಿಸ್ತಾ ಇದ್ಲು. ನಾವು ಡೈಲಿ ಮಾಡ್ತೀವಿ, ನೀನ್ ವಾರ ಆದ್ರೂ ಮಾಡಲ್ಲ.
ಏ ಇಲ್ಲ, ಅವನು ಸ್ನಾನ ಮಾಡಲ್ಲ ನಿಜ. ಆದರೆ ಮೊದಲು ಒಂದ್ಸಲಿ ನಾನು ಬೇರೆ ಯಾವುದೋ ಪ್ರೋಗ್ರಾಮಲ್ಲೂ ಕೂಡ ಹಂಗೆ ಅದು ಮಾತುಗಳು ಬಂದಿತ್ತು.
ಹಾ
ಅವನು ಒಪ್ಕೊಂಡಿದ್ದಾನೆ, ಇಲ್ಲ ನಾನು ವಾರಕ್ಕೊಮ್ಮೆ ಎರಡು ಸಾರಿ ಮೂರು ಸಾರಿ ಸ್ನಾನ ಮಾಡೋದು ಅಂತ. ನಿನ್ನೇನು ಕೂಡ ಒಪ್ಕೊಂಡಿದ್ದಾನೆ ಅವನು, ಬಿಗ್ ಬಾಸಲ್ಲಿ ಕೂಡ ಒಪ್ಕೊಂಡಿದ್ದಾನೆ, ನಾನು ಹಾಗೆ ಸ್ನಾನ ಮಾಡೋದು, ಹಂಗೆ ಇರೋದೇ ಹಂಗೆ ಅಂತ.
ಹಾ ಹಾ ಹಾ
ಅದಕ್ಕೆ ಅದರಲ್ಲಿ ಅವನೇನು ಸುಳ್ಳು ಹೇಳಿಲ್ಲ, ಕರೆಕ್ಟಾಗಿ ಹೇಳಿದ್ದಾನೆ.
ಹಾ ಅಂದ್ರೆ ಒಳ್ಳೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತಾ ಅವನ ಯಪ್ಪನ?
ಆ ಇವಾಗ ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್ಗಳು, ಇವಾಗ ಸೂಪರ್ ಆಗಿದೆ ಕಾರ್ಯಕ್ರಮ.
ಹ್ಮ್ ಈಗ ಹನುಮಂತಿಂದ ಏನು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಣ್ಣ?
hanumanta ನನ್ನ ಅನಿಸಿಕೆಯಲ್ಲಿ hanumanta ಫಸ್ಟ್ ಇಲ್ಲ ಸೆಕೆಂಡ್ ಬರ್ಬೋದಂತೀನಿ.
ಹೌದಾ?
ಹೌದು, ಫಸ್ಟ್ ಇಲ್ಲ ಸೆಕೆಂಡ್ ಬರ್ಬೋದಂತೀನಿ.
ಹ್ಮ್ ಇನ್ನು ನಿಮ್ದೇ ಕಡೆಯವರು, ನಿಮ್ಮೂರ್ ಕಡೆಯವರೇ, ಕುಂದಾಪುರದವರು, ಚೈತ್ರ ಕುಂದಾಪುರದವರು.
ಹನುಮ್ ಚೈತ್ರ ಚೈತ್ರ ಅಂತ ಹೇಳಿದ್ರೆ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ರಾಂಗ್ ಮಾತಾಡ್ತಾರೆ.
ಹಾ ಹಾ
ಕೆಲವೊಂದು ವಿಚಾರ ಓಕೆ, ಕೆಲವೊಂದು ವಿಚಾರದಲ್ಲಿ ಮಾತು ಚೆನ್ನಾಗಿ ಆಡ್ತಾರೆ, ಕೆಲವೊಂದು ಟಾಸ್ಕ್ ಬಂದಾರ ಅವರು ಸ್ವಲ್ಪ ರಾಂಗ್ ಆಡ್ತಾ ಇದ್ದಾರೆ.
ಹಾ ಹಾ ಹಾ
ಓಕೆ, ಇನ್ನು ಧನ್ರಾಜ್ ಅವ್ರ ಬಗ್ಗೆ ಏನು?
ಧನ್ರಾಜ್ ಅಷ್ಟೊಂದೇನು ಟಾಸ್ಕಲ್ಲಿ ದೊಡ್ಡ ಏನು ಅಷ್ಟೊಂದು ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ ಅವರು ಧನ್ರಾಜ್ ಅವರು.
ಹಾ ಇನ್ನೊಂದು
ಈಗ ಅಣ್ಣ, ಹೋದ್ ಸರಿ ಸೀಸನ್ಗೂ ಈ ಸರಿ ಸೀಸನ್ಗೂ ಕಂಪೇರ್ ಮಾಡ್ಕೊಂಡ್ರೆ ಏನ್ ಅನ್ಸುತ್ತೆ? ಹೋದ್ ಸರಿ ಸೀಸನ್ ಚೆನ್ನಾಗಿತ್ತು ಅನ್ಸುತ್ತೆ, ಈ ಸರಿ ಚೆನ್ನಾಗಿ?
ಏ ಹೋದ್ ಸಲಿನೇ ಚೆನ್ನಾಗಿತ್ತು ಸರ್. ಹೋದ್ ಸಲ ಅಂದರೆ ಎಲ್ಲ ಟ್ಯಾಲೆಂಟ್ ಆಗಿದ್ರು.
ಹಾ
ಈ ಸಲ ಅಷ್ಟೊಂದು ಏನು ದೊಡ್ಡ ಟ್ಯಾಲೆಂಟ್ ಆಗಿ ಇಲ್ಲ.
ಹ್ಮ್
ಕೆಲವೊಂದು ಇವಾಗ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಕೆಲವರು ಟ್ಯಾಲೆಂಟ್ ಆಗಿ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ಆಟ ಆಡ್ತಾ ಇದ್ದಾರೆ. ಮೊದಲು ಮಾ ಹೋದ ಸರಿ ಮಾತ್ರ ತುಂಬ ಚೆನ್ನಾಗಿತ್ತು, ಎಲ್ಲ ಪೈಪೋಟಿಗಳಿದ್ದವು. ಈ ಸಲ ಅಷ್ಟೇನು ದೊಡ್ಡ ಮಟ್ಟದ ಪೈಪೋಟಿಗಳಿಲ್ಲ.
ಇಲ್ಲ, ಈ ಸರಿ ಸ್ಟಾರ್ಟಿಂಗ್ ಅಲ್ಲೇ ಜಗದೀಶ್ ಅವರು ಜೋರಾಗೆಲ್ಲ ಗುಡ್ಡ ಗುಡ್ಕಿದ್ರಲ್ಲ.
ಅದೇ ಗುಡುಗಿಸಿದ್ರು ಅಷ್ಟೇ, ಗುಡುಗಿದ್ರೆ ಅದೇನು ಅದು ಒಂದು ಪ್ರೋಗ್ರಾಮ್ ಅನ್ನಲ್ಲ.
ಹಾ
ಈಗ ಅಂಥ ಮಾತುಗಳೆಲ್ಲ ಆಡೋದು ಪ್ರೋಗ್ರಾಮ್ ಆಗಲ್ಲ, ಅದು ಅದು ಗಲಾಟೆಗಳಾಯ್ತವ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಪ್ರೋಗ್ರಾಮ್ ಆಗಿಲ್ಲ. ಈಗ ತುಂಬ ಒಂದು ಒಳ್ಳೆ ಪ್ರೋಗ್ರಾಮ್ ನಡೀತಾ ಇದೆ.
ನಿಮ್ಗೆ ಆ ರೀತಿ ಗಲಾಟೆ ಎಲ್ಲ ಇಷ್ಟ ಆಗಲ್ಲ ಅಣ್ಣ?
ಏ ಗಲಾಟೆ ಎಲ್ಲ ಇಷ್ಟ ಆಗಲ್ಲ ನಮಗೆ. ನಮ್ಗಂದ್ರೆ ಒಂದು ಕೂತ್ಕೊಂಡು ನೋಡೋ ಒಂದು ನಗೋದು, ಒಂದು ಜೋಕು, ಒಂದು ಏ ನೋಡಿ ಇಂಟ್ರೆಸ್ಟಿಂಗೇ ಇರಬೇಕು.
ಹ್ಮ್
ಯಾರು ಆಯ್ತಾರೆ, ಏನು ಹೇಳ್ತಾರೆ, ಯಾರು ಗೆಲ್ತಾರೆ, ಏನು ಬರ್ತಾರೆ ಅಂತ ಒಂದು ಇಂಟ್ರೆಸ್ಟಿಂಗ್ ಇದೆ.
ಹ್ಮ್
ಅದು ಒಂದು ಪ್ರೋಗ್ರಾಮ್ ಅಂತ ಆಗತ್ತೆ.
ಹ್ಮ್
ಗಲಾಟೆಗಳಾದ್ರೆ ಅದು ಪ್ರೋಗ್ರಾಮ್ ಅಂತ ಆಗಲ್ಲ.
ಹ್ಮ್ ನಿಮ್ಗೆ ಟಾಸ್ಕ್ ಗಳೆಲ್ಲ ಆಡ್ತಾರಲ್ಲ ಅಲ್ಲಿ, ಅದೆಲ್ಲ ಏನು ಇಷ್ಟ ಆಗತ್ತಾ ಹೇಗೆ ಟಾಸ್ಕ್?
ಹಾಂ ಏ ಇಷ್ಟ ಆಗುತ್ತೆ. ನಿನ್ನೆ ಎಲ್ಲ ಆಡಿದ್ರೆ ಯಾವುದೋ ಮಣ್ಣಲ್ಲಿ ಇದು ಆಡಿದರು, ಅದು ಸೊ ಸ್ವಲ್ಪ ಓಕೆ.
ಹೌದು. ಹ್ಮ್ ಹಾ
ಅದೇನು ದೊಡ್ಡ ಮಟ್ಟದ ಏನು ಆಟ ಅಲ್ಲ. ಈ ಬೇರೆ ಬೇರೆ ಕೆಲವು ಆಟಗಳೆಲ್ಲ ಬರ್ತವೆ, ಈ ಬಾಲ್ ಇದನ್ನು ಮಾಡೋದು, ಶೂಟ್ ಮಾಡುವಂಥದ್ದು, ಅದು ಎಲ್ಲ ತುಂಬ ಟ್ಯಾಲೆಂಟ್ ಆಗಿರ್ತದೆ ಅವೆಲ್ಲ ಆಟಗಳು.
ಹಾ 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 ಹ್ಮ್
ಆವಾಗ ಮಾತ್ರ ತುಂಬ ನೋಡೋಕೆ ಇಂಟ್ರೆಸ್ಟ್ ಆಗಿರ್ತದೆ.
ಹ್ಮ್ ಹ್ಮ್ ಹಾ ಹಾ ಹೌದು.
ಹೌದು.
ಆಮೇಲೆ ಅಣ್ಣ, ಇನ್ನು ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಮ ಅಭಿಪ್ರಾಯ?
ಗೋಲ್ಡ್ ಸುರೇಶ್ ಬಗ್ಗೆ ಸ್ವಲ್ಪ ಸೈಲೆಂಟ್ ವ್ಯಕ್ತಿ, ಆದರೂ ಟ್ಯಾಲೆಂಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಸೈಲೆಂಟ್ ವ್ಯಕ್ತಿ, ಟ್ಯಾಲೆಂಟ್ ಆಗಿದ್ದಾರೆ.
ಅಲ್ಲ, ಈಗ ಅವ್ರು ಎರಡ್ ಕೋಟಿ ಗೋಲ್ಡ್ ಹಾಕೊಂಡವ್ರೆ, ಐವತ್ ಲಕ್ಷ ಗೆಲ್ಲೋಕ್ ಬಂದವ್ರೆ.
ಹಾಂ ಇಲ್ಲ, ಅವರು ಗೆಲ್ಲಕ್ಕೇನು ದುಡ್ಡಿನ ಆಸೆಗೋಸ್ಕರ ಬಂದಿಲ್ಲ. ನಾನೊಂದು ಬಿಗ್ ಬಾಸಿಗೆ ಹೋಗಿ ಒಂದು ಜನರಿಗೆ ಒಂದು ಗುರುತಿಸ್ಕೊಳ್ಬೇಕಂತ ಅವ್ರು ಬಂದವ್ರೆ ಅಷ್ಟೇ ಬಿಟ್ಟರೆ ಅವರು ದುಡ್ಡಿಗೋಸ್ಕರ ಬಂದಿಲ್ಲ ಅಂತ ಅವ್ರು ಹೇಳಿದ್ರಲ್ಲ, ಮೊನ್ನೆನೇ ಹೇಳಿದರು, ನಾನು ದುಡ್ಡಿಗೋಸ್ಕರ ಬಂದಿಲ್ಲ, ಜನರಿಗೆ ಗುರುತಿಸ್ಕೊಳಕ ನಾನು ಬಂದಿದ್ದೀನಿ ಅಂತ ಹೇಳಿದ್ದಾರೆ
ಹ್ಮ್ ಹ್ಮ್ ಇನ್ನು ನಿಮ್ದೇ ಕಡೆ ಇನ್ನೊಬ್ಬರ ಧನರಾಜ್ ಅವರು.
ಧನರಾಜ್ ಅವರು. ಧನರಾಜ್ ಏನು ಅಷ್ಟೊಂದೇನು ಟ್ಯಾಲೆಂಟ್ ಆಗಿಲ್ಲ ಅವರು.
ಹ್ಮ್
ನಮ್ದು ಕಡೆ ಆದರೂ ಕೂಡ ಟ್ಯಾಲೆಂಟ್ ಆಗಿಲ್ಲ. ಚೈತ್ರರು ಅವರು ಸ್ವಲ್ಪ ಸೇಮ್ ಸೇಮ್ ಆಗಿದ್ದಾರೆ, ಟ್ಯಾಲೆಂಟ್ ಆಗಿಲ್ಲ ಅಷ್ಟು ದೊಡ್ಡ ಮಟ್ಟದಲ್ಲಿ ಆಟ ಆಟದಲ್ಲಿ.
ಹ್ಮ್ ಹ್ಮ್ ಅಲ್ಲ, ಈಗ ಧನರಾಜ್ ಅವ್ರನ್ನ ಆ ತುಕಾಲಿ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ತಿದ್ರು, ಆ ಮಾನಸ್ ಅವ್ರ ಗಂಡ ತುಕಾಲಿ ಹೇಳ್ತಿದ್ರು, ಈಗ ಅವ್ರು ಏನು ಮೈ ಮೈಂಡ್ ಅಲ್ಲಿ ಏನು ಇಟ್ಕೊಂಡಿಲ್ಲ ಧನರಾಜ್ ಅವರು, ಆ ಹೇಗ್ ಹೇಗಿದ್ದಾರೋ ಹಾಗೆ ಇದ್ದಾರೆ, ಅದು ಜನಗಳಿಗೆ ಇಷ್ಟ ಆಗತ್ತೆ ಅಂತ ಅವರು.
ಹೌದೌದು. ಇಲ್ಲ ಅಂದರೆ ಅವರು ತುಂಬ ಸಾಫ್ಟ್ ವ್ಯಕ್ತಿ, ತುಂಬ ಸಾಫ್ಟ್ ಮಾತು, ಸಾಫ್ಟ್ ಮನಸ್ಸು.
ಹೌದು. ಹಾ ಹ್ಮ್
ಏನಿದ್ರು ನಿಮ್ಮ ಹತ್ರ ಒಂದು ಹೇಳ್ಕೊಳ್ಳೋದು, ಅವ್ರ ಹತ್ರ ಒಂದು ಹೇಳ್ಕೊಳ್ಳೋವಂಥ ಮನಸ್ಸಲ್ಲೇನು ಇಟ್ಕೊಳ್ಳುವಂಥ ವ್ಯಕ್ತಿ ಅಲ್ಲ, ಸಾಫ್ಟ್ ವ್ಯಕ್ತಿ.
ಹ್ಮ್ ಹ್ಮ್
ಏ ಇಲ್ಲ ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ಬೇಕು ಅನ್ನುವಂಥದ್ದು ತಲೆಯಲ್ಲಿ ಏನಿಲ್ಲ ಅವರಿಗೆ, ಆ ಥರದ ವ್ಯಕ್ತಿ.
ಹ್ಮ್ ಓಕೆ ಅಣ್ಣ, ನಿಮ್ಗೆ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ನಿಮ್ಮ ಆಸೆ?
ಹೌದು. ಆ ಭವ್ಯ ಬರ್ಬೋದು, ಭವ್ಯ ಬರ್ಬೋದು.
ಭವ್ಯ ಬರ್ಬೋದಾ?
ಭವ್ಯ ಸ್ವಲ್ಪ ಅವರು ಒಂದು ಸ್ವಲ್ಪ ಆಟದಲ್ಲಿ ಸ್ವಲ್ಪ ಚಾಲೆಂಜ್ ಆಗಿರ್ತಾರೆ.
ಏನ್ ಕಣ ಏನ್ ಕಣ ಅವರು ಬರ್ಬೋದು? ಓಕೆ.
ಈಗ ಎಲ್ಲಕ್ಕಿಂತ ಕಂಪೇರ್ ಮಾಡಿದರೆ ಅವರು ಒಂದು ಸ್ವಲ್ಪ ಆಟದಲ್ಲಿ ಚಾಲೆಂಜ್ ಆಗಿ ತಗೊಳ್ತಾರೆ ಎಲ್ಲಕ್ಕಿಂತಲೂ.
ಹ್ಮ್ ಹ್ಮ್
ಸೆಕೆಂಡು hanumanta ಬರ್ಬೋದೇನೋ ಅಂತ. ಹ್ಞೂ,
ಈ ಶಿಶಿರು, ತ್ರಿವಿಕ್ರಮ ಇವ್ರು ಸ್ವಲ್ಪ ಜೋರಾಗಿ ಆಡ್ತಾವ್ರೆ.
ಅವರು ಅಷ್ಟೊಂದೇನು ಆ ಇದರಲ್ಲಿ ಚಾಲೆಂಜ್ ಆಗಿ ಯಾರು ತಗೊಳ್ತಾ ಇಲ್ಲ ಆಟದಲ್ಲಿ.
ಹಾ ಹಾ
ಏನೋ ಒಂದು ಇದು ಮಾಡಬೇಕು ಪ್ರೋಗ್ರಾಮಲ್ಲಿ, ಇದು ನಾವು ಒಂದು ಚಾಲೆಂಜ್ ಆಗಿ ತಗೊತಾ ಇಲ್ಲ ಅವ್ರು ಯಾವ ಕಾರ್ಯಕ್ರಮನೂ ಕೂಡ.
ಹ್ಮ್ ಹ್ಮ್
ಅಲ್ಲಿ ಭವ್ಯ ಒಬ್ಬಳು ಮಾತ್ರ ಚಾಲೆಂಜ್ ಆಗಿ ತಗೊತಾ ಇದ್ದಾಳೆ.
ಓಕೆ, thanks ಅಣ್ಣ, ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಎಕ್ಸೈಟ್ಮೆಂಟ್ ಅಲ್ಲಿ.
Okay okay, thank you sir, thank you, thank you sir.
S, Bigg Boss ಬಗ್ಗೆ ಅವರ ಅಭಿಪ್ರಾಯ, ಮನಸ್ಸೋ ಇಚ್ಛೆ ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಎಸ್, ಹಾಗೆ ಇನ್ನೊಂದಷ್ಟು ಜನವನ್ನ ಕೇಳೋಣ. ಅವರು ಬಿಗ್ ಬಾಸ್ ಅನ್ನ, ಅಣ್ಣ ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇಲ್ಲ, ನೋಡ್ತಾ ಇದ್ದೀರಿ ಸರಿಯಾಗಿ, ಅದು ಹೇಳಕ್ಕೆ ಗೊತ್ತಾಗಲ್ಲ.
ಹ್ಮ್ ಅವರು ನೋಡಿ ಬಿಗ್ ಬಾಸ್ ನೋಡಲ್ಲ. ಹಾ, ಅಂದ್ರೆ ಈಗ ಸ್ಟಾರ್ಟಿಂಗ್ ಇಂದ ಈಗ ಜಗದೀಶ್ ಅವರೆಲ್ಲ ಫೈಟ್ ಮಾಡಿದ್ರಲ್ಲ, ಅದೆಲ್ಲ ನೋಡಿದ್ರಾ?
ಹ್ಞೂ, ನೋಡಿದೆ ಜಗದೀಶ್ ಎಲ್ಲ.
ಹಾ, ಏನ್ ಅನ್ಸುತ್ತಣ್ಣ ಆ ಒಂದು ಸಂದರ್ಭ ನಿಮ್ಗೆ?
ಜಗದೀಶ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ, ಜಗದೀಶೇ ಸರಿ ಅನ್ನಿಸ್ತದೆ.
ಹಾ ಹಾ ಆದ್ರೆ
ಈಗ ಬಿಟ್ಟರೆ ಈಗ ಕರೆಕ್ಟಾಗಿ ಕ ಮಾತಾಡೋದು ಅಂದರೆ hanumanta ಕರೆಕ್ಟಾಗಿ ಚೆನ್ನಾಗಿ ಮಾತಾಡ್ತಾರೆ, hanumanta ಸರಿ.
ಹ್ಮ್ ಹ್ಮ್ ಅಲ್ಲ, ಈಗ ಜಗದೀಶ್ ಅವರು ಹೆಣ್ಮಕ್ಳಿಗೆಲ್ಲ ನಿಂದನೆ ಮಾಡ್ತಾರೆ ಅಂತೆಲ್ಲ ಅವ್ರನ್ನ ಹೊರಗಡೆ ತೆಗೆದು ಹಾಕಿದ್ರು.
ಏನು ಬಾಕಿದವರು ಹಾಂ, ಆದರೂ ಆಟ ಆಡೋರು ಚೆನ್ನಾಗಿ ಮಾತಾ ಇದು ಮಾಡಿ ಫೈಟ್ ಕೊಡೋರು ಅವರು.
ಆಮೇಲೆ ಅದೇ ಫೈಟ್ ಕೊಡೋರು.
ಹ್ಞೂ, ಅದು ಬಿಟ್ಟರೆ ಇವಾಗ ಕರೆಕ್ಟಾಗಿ ಲೆಕ್ಕಾಚಾರವಾಗಿ ಅಂದರೆ ಸ್ವಲ್ಪ ಹನುಮಂತನೇ ಪರವಾಗಿಲ್ಲ.
ಹಾ ಹ್ಮ್
ಆ ಒಂದು ಒಂದು ಏನೇ ತೀರ್ಪು ತೀರ್ಪು ಕೊಡಬೇಕಾದ್ರೂ hanumanta ಚೆನ್ನಾಗಿ ಕೊಡ್ತಾರೆ.
ಹ್ಮ್ ಆದ್ರೂನು ಅವ್ರ ಹಳ್ಳಿ ಹುಡುಗ ಏನು ಗೊತ್ತಾಗಲ್ಲ.
ಹಳ್ಳಿ ಹುಡುಗ ಆದ್ರೂ ಬುದ್ಧಿವಂತನೇ ಸ್ವಲ್ಪ ಹೇಳ್ಬೇಕು ಅಂದರೆ.
ಹಾ ಹ್ಮ್ ಹ್ಮ್ ಇನ್ ಈ ಮಂಜಣ್ಣ ಅಂತ ಇದಾರೆ ನೋಡಿ, ದಾಡಿ ಎಲ್ಲ ಬಿಟ್ಕೊಂಡಿದಾರಲ್ಲ, ಉಗ್ರಂ ಮಂಜು, ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ?
ಹಾಂ ಹಾಂ ಹಾಂ, ಅವರು ಕೂಗಾಡ್ತಾ ಇರ್ತಾರೆ, ಅವರು ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ.
ಕೂಗಾಡ್ತಾ ಇರ್ತಾರೆ ಯಾವಾಗ್ಲೂ ಅರ್ಚ. ಹಾ ಹಾ ಓಕೆ. ನಮ್ಮ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಗೋಲ್ಡ್ ಸುರೇಶ್ ಏನು ಅಷ್ಟೊಂದು ಇಲ್ಲ ಅನ್ನಿಸ್ತದೆ.
ಹಾ
ಅವ್ರು ಆಡೋದೊಂದು, ಮಾತಾಡೋದೊಂದು, ಮಾಡೋದೊಂದು, ಮಾತಾಡೋದೊಂದು, ಆ ಥರ ಇದೆ ಅವ್ರದ್ದು ಅನ್ನಿಸ್ತದೆ.
ಹಾ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಏನ್ ಇಷ್ಟ ಆಗತ್ತಣ್ಣ ನಿಮ್ಗೆ?
ಏನು ಅಂತ ಗೊತ್ತಾಯ್ತಾ ಇಲ್ಲ ಹೇಳೋಕ್ಕೆ.
ಹ್ಮ್ ಅಂದ್ರೆ ಬಿಗ್ ಬಾಸ್ ಏನಕ್ಕೆ ನೋಡ್ಬೇಕಣ್ಣ ನಾವು?
ಅದು ಏನಾದ್ರಿಂದ ಏನು ಪ್ರಯೋಜನನೇ ಇಲ್ಲ ಅನ್ನಿಸ್ತದಪ್ಪ. ಏನು ಕಲಿಯೋಂಥದ್ದು ಇಲ್ಲ, ಏನೂ ಇಲ್ಲ.
ಹಾ
ಬೇರೆ ಇವಾಗ ಪ್ರೋಗ್ರಾಮ್ಗಳೆಲ್ಲ ಚೆನ್ನಾಗಿ ಕಲಿಯೋಂಥವೆಲ್ಲ ಇರ್ತವೆ, ಇದ್ರೊಳಗೆ ಏನು ಅಂತ ಕಲಿಯೋಂಥದ್ದೆಲ್ಲ ಏನೂ ಇಲ್ಲ.
ಹ್ಮ್
ಸುಮ್ಮನೆ ಅವ್ರು ಕಿತ್ತಾಡೋದು ನೋಡ್ಬೇಕಷ್ಟೆ ಅಂತ ನಮ್ಗನ್ನಿಸ್ತದೆ.
ಹ್ಮ್ ಓಕೆ ಓಕೆ ಅಂದ್ರೆ ಇವಾಗ ಕೆಲವರು ಧಾರಾವಾಹಿಗಳನ್ನ ನೋಡ್ತಾರೆ, ಕೆಲವರು ಬಿಗ್ ಬಾಸ್ ಅನ್ನ ನೋಡ್ತಾರೆ, ಕೆಲವರು ಸಿನಿಮಾಗಳನ್ನ ನೋಡ್ತಾರೆ, ಕೆಲವರು ನ್ಯೂಸ್ ಗಳನ್ನ ನೋಡ್ತಾರೆ.
ನಮಗೆ ಹೋದ ಸರಿ ಎಲ್ಲ ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಬಿಗ್ ಬಾಸು.
ಹ್ಮ್ ಹ್ಮ್
ಈ ಸರಿ ಏನೋ ಲಾಸ್ಟ್ ಟೈಮ್ ಅಷ್ಟು ಬರೋದಿಲ್ಲ.
ಹಾ ಹಾ
ಟಾಸ್ಕು ಅಷ್ಟೇ, ಹೋದ ಲಾಸ್ಟ್ ಟೈಮೆಲ್ಲ ಚೆನ್ನಾಗಿ ಕೊಟ್ಟರು, ಆಮೇಲೆ ಚೆನ್ನಾಗೂ ಆಡೋರು. ಈ ಸಾರಿ ಏನಂತ ಇದಿಲ್ಲ ಅವರು.
ಆದ್ರೂ ಎಲ್ಲ ಟಿ ಆರ್ ಪಿ ಚೆನ್ನಾಗ್ ಬರ್ತದೆ ಹಂಗೆ ಹಿಂಗೆ ಅಂತಾರೆ.
ಏ ಏನೇ ಆದರೆ ಏನೋ ನಮಗೇನೋ ಇಷ್ಟ ಆಗಿಲ್ಲ ಅದು. ಈ ಸಾರಿ ಈ ಸಾರಿ ಇಷ್ಟ ಆಗಿಲ್ಲ.
ಈ ಸಾರಿ ಇಷ್ಟ ಆಗಿಲ್ಲ. ಎಸ್, ಇದು ಅಣ್ಣನ ಅಭಿಪ್ರಾಯ, ಅವರ ಅವರ ಸ್ವಂತ ಅಭಿಪ್ರಾಯ.
ಹಾಂ
ಈ ಸಾರಿ ಬಿಗ್ ಬಾಸ್ ಈ ಸಾರಿ ಅವ್ರಿಗೆ ಬಿಗ್ ಬಾಸ್ ಅವ್ರಿಗೆ ಇಷ್ಟ ಆಗಿಲ್ಲ, ಓಪನ್ ಅಪ್ ಅಷ್ಟೇ.
ಹಾಂ, ನಮ್ಮ ಸ್ವಂತ ಅಭಿಪ್ರಾಯ. ಹಾಂ ಹಾಂ, ಲಾಸ್ಟ್ ಟೈಮ್ ಚೆನ್ನಾಗಿತ್ತು.
ಹಾಗೆ ಹ್ಮ್ ಹ್ಮ್
ನಾವು ಒಂದು ಇದನ್ನು ಬಿಡಲಿಲ್ಲ, ಎಲ್ಲ ನೋಡ್ದೆ.
ಹ್ಮ್ ಕಳೆದ ಬಾರಿ.
ಹಾಂ, ಕಳೆದ ಬಾರಿ. ಈ ಸಾರಿ ನೋಡಿದ್ರೆ ನೋಡ್ತೀವಿ, ಆಮೇಲೆ ಹೋಗಿ ಮಲಿಕತ್ತೀವಿ, ಅದಾಗೆ ನೋಡ್ಕೊಳ್ಳೋಣ ಇನ್ನೊಂದು ಸಾರಿ ಅಂದ್ಬಿಟ್ಟು ಅಷ್ಟೊಂದಿಲ್ಲ.
Okay, Bigg Boss team, Bigg Boss ಅವರೇ, ಈ ವಿಡಿಯೋನ ನೀವು ನೋಡ್ತೀರಾ ಗೊತ್ತು ನಮ್ಗೆ.
ಹಾಂ.
ಈ ಒಂದು ಟೈಮ್ ನಲ್ಲಿ ನೀವು ಯಾ ಈ ಶೋ ಈ ಈ ಬಾರಿ ಇದು ಹನ್ನೊಂದನೇ ಬಾರಿ ಇದು ಆಕ್ಚುಲಿ. ಯಾರಿಗೋ ಕೆಲವ್ರಿಗೆ ಈಗ ಅಣ್ಣನ್ಗೆ ಇಷ್ಟ ಆಗಿಲ್ಲ, ನೀವು ಕೆಲವು ಚೇಂಜಸ್ ಗಳನ್ನ ಮಾಡ್ಕೊಂಡ್ರೆ ಆ, ಬಹಳ ಉಪಯೋಗ ಆಗುತ್ತೆ. ಚೇಂಜಸ್ ಗಳನ್ನ ಮಾಡ್ಕೊಂಡಿಲ್ಲ ಅಂತಂದ್ರೆ ಜನ ನೋಡೋದು ಸ್ವಲ್ಪ ಕಷ್ಟ ಆಗ್ಬಹುದು. ಬನ್ನಿ ಈಗ ಇನ್ನೊಬ್ರು ನಮ್ಮ ಹೋಟ್ಲಿನ ಆ ಕುಕ್ ಮಾಡ್ತಕ್ಕಂಥವ್ರು ಅವ್ರನ್ನ ಕೇಳೋಣ. ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಹ್ಮ್ ಏನ್ ಇಷ್ಟ ಆಗತ್ತೆ ನಿಮ್ಗೆ?
ಬಿಗ್ ಬಾಸಲ್ಲಿ ಅಂದರೆ ನಾನು ನೋಡೋದೇ ಸುದೀಪ್ ಸರ್ ಸ್ಟೈಲ್ ನೋಡೋಕ್ಕೆ ಇಷ್ಟ ಆಗುತ್ತೆ.
ಹ್ಮ್ ಶನಿವಾರ ಭಾನುವಾರ.
ಶನಿವಾರ ಭಾನುವಾರ ಸುದೀಪ್ ಡ್ರೆಸ್ಸು, ಅವ್ರು ಮಾತಾಡೋ ಸ್ಟೈಲ್ ಅದು ಮಾತ್ರ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ನೆಕ್ಸ್ಟ್ ಟೈಮ್ ಹನ್ನೆರಡನೇ ಸೀಸನ್ ಇಂದ ಸುದೀಪ್ ಅವ್ರು ಬರಲ್ಲ ಅಂತ ಹೇಳ್ತಾ ಇದಾರೆ.
ಆವಾಗ ಅಂದರೆ ಅದೇ ನೆಕ್ಸ್ಟ್ ಯಾರು ಬರ್ತಾರೋ ಅವ್ರಿಗೆ ಅಡಿಕ್ಟ್ ಆಗ್ಬೇಕಷ್ಟೇ, ಅವ್ರು ನೋಡಿಕೊಂಡು.
ಹಾ
ಇನ್ಯಾರು ಕರ್ಸರೆ ಸುದೀಪ್ ಸರ್ ಬಿಟ್ಬಿಟ್ಟು ಬೇರೆ ಯಾರೋ ಹಿಟ್ಟಾಗಿರೋ ಸೆಲೆಬ್ರಿಟಿನೇ ಕರೆಸ್ತಾರೆ, ಅವ್ರು ನೋಡಿಕೊಂಡು ಕಾಲ ಕಳಿಬೇಕಷ್ಟೆ.
ಹಾ ಹ್ಮ್ ನಿಮ್ ಪ್ರಕಾರ ಯಾರನ್ನ ಕರ್ಸ್ಬೇಕು ಅಂತ ಅನ್ಕೋತೀರಾ ನೆಕ್ಸ್ಟ್?
ನನ್ನ ಪ್ರಕಾರ
ರಮೇಶ್ ಅರವಿಂದ, ರಿಷಬ್ ಶೆಟ್ಟಿನ, ಅಥವಾ ದರ್ಶನ್ ಅವರ, ಅಥವಾ
ದರ್ಶನ್ ಅವರೆಲ್ಲ ಬರಲ್ಲ ಬಿಗ್ ಬಾಸ್ಗೆಲ್ಲ.
ಹಾ
ಮಾಮೂಲಿ ರಮೇಶ್ ಸರ್ ಬರ್ತಾರೆ, ಇಲ್ಲ ಗಣೇಶ್ ಅವರು, ಹಾಂ ಶಿವರಾಜ್ ಕುಮಾರ್ ಸರ್ ಅವ್ರು ಯಾರನ್ನ ಕರ್ಸ್ರೆ ನೋಡ್ಕೋಬೋದು ಆರಾಮಾಗಿ ಅಂತ.
ಹಾ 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 ಶಿವರಾಜ್ ಕುಮಾರ್ ಅವ್ರು ಬಂದ್ರೆ ಚೆನ್ನಾಗಿರುತ್ತಲ್ವಾ?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ನಡ್ಸ್ಕೊಡ್ತಾರೆ ಅವರು ಆರಾಮಾಗಿ.
ಹೌದು. ಯಶ್ ಅವ್ರು ಬಂದ್ರೆ?
ಯಶ್ ಸರ್ ಅವರೆಲ್ಲ ಡೇಟ್ಸ್ ಕೊಡಲ್ಲ ಬಿಡಿ ಬಿಗ್ ಬಾಸ್ಗೆಲ್ಲ, ಅವರು ಬಾಲಿವುಡ್ ಲೆವೆಲ್ ಅವ್ರದ್ದೆಲ್ಲ.
ಓಕೆ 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 ಆಮೇಲೆ ಈ ಬಾರಿ ನಿಮ್ಗೆ ಯಾರು ಇಷ್ಟ ಆಗ್ತಾ ಇದಾರೆ ಅಂತ ಹೇಳಿದ್ರೆ?
ಈ ಬಾರಿ ಅಂತಂದರೆ ಮುಂಚೆ ನಮ್ಮ ಜಗ್ಗು ಸರ್ ಇಷ್ಟ ಆಗೋರು, ಒಗ್ಗ ಹೊರಗಡೆ ಹೋದರು.
ಜಗದೀಶ್ ಅವ್ರು ಹೊರಗಡೆ ಹೋದ್ರು. ಹ್ಮ್
ಇವಾಗ ಇನ್ಯಾರು ಅಂತಂದರೆ ನಮ್ಮ ಹನುಮಂತಣ್ಣನೇ ಇಷ್ಟ.
ಹನುಮಂತಣ್ಣ.
ಅವ್ರು ನೋಡಿದ್ರೆ
ಹ್ಮ್ ಏನಕ್ಕೆ ಎಲ್ಲ ಯಾರನ್ನೇ ನಾವು ಕೇಳಿದ್ರು ಹೋಗಿ ಮೈಕ್ ಹಿಡಿದ್ರು ಹನುಮಂತ ಅವ್ರು ಇಷ್ಟ ಇಷ್ಟ ಅಂತಾರೆ, ಯಾಕೆ?
ಹಾಂ ಅಂದರೆ because ಅವರು ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದಿರೋದು, ಬಡವರು, ಆ್ಯಂಡ್ ಮಾತಾಡೋದು ಚೆನ್ನಾಗಿ ಮಾತಾಡ್ತಾರೆ, ಸ್ವಲ್ಪ ನಾಲೆಡ್ಜ್ ಇದೆ, ಬಟ್ ಅವ್ರು ತೋರಿಸ್ಕೊಳ್ಳಲ್ಲ, ಅದಕ್ಕೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಇನ್ನೆಲ್ಲ ಮೈಂಡಲ್ಲಿ ಗೇಮ್ ಆಡ್ತಾರೆ, ಇವ್ರು ಸ್ವಲ್ಪ ಗೊತ್ತಾಗದೆ ಗೇಮ್ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇಷ್ಟ.
ಅಲ್ಲ, ಈಗ ತುಂಬಾ ಜನ ಈಗ ಒಳಗಡೆನೆ ಹೇಳ್ತಾರೆ ಅವ್ರು ಪೆದ್ ಪೆದ್ದಂಗ್ ಇರ್ತಾರೆ, ಅಷ್ಟು ಗೊತ್ತಾಗಲ್ಲ ಅವ್ರಿಗೆ ಹಾಗೆ ಹಿಂಗೆ ಅಂತಾರೆ.
ಇಲ್ಲ, ಆಲ್ಮೋಸ್ಟ್ ಕಾಮನ್ ನಾನ್ಸೆನ್ಸ್ ಅಲ್ಲ, ಬುದ್ಧಿ ಎಲ್ಲರಿಗೂ ಇದ್ದೇ ಇರುತ್ತೆ, ಬಟ್ ಅವ್ರು ತೋರಿಸ್ಕೊಳ್ಳೋದು ಆ ರೇಂಜ್ ತೋರಿಸ್ಕೊಳ್ತಾರೆ ಅಷ್ಟೇ.
ಹ್ಮ್
ಇದೇ ಅವರು ಮೈಂಡ್ ಗೇಮ್ ಚೆನ್ನಾಗಿ ಆಡ್ತಾರೆ ಹನುಮಂತ ಅವರು.
ಹ್ಮ್ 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 ಅಲ್ಲ, ಈಗ ಅನುಷ್ಠಾನ ಅವ್ರು ರೇಗಿಸ್ತಾ ಇದ್ಲು, hanumanta ನೀನು ವಾರ ಆದ್ರೂ ಸ್ನಾನ ಮಾಡಲ್ಲ, ಅವ್ನು ಡೈಲಿ ಡೈಲಿ ಸ್ನಾನ ಮಾಡ್ತೀವಿ, ಅದಕ್ಕೋಸ್ಕರ ನಿನ್ನ ಎಲಿಮಿನೇಟ್ ಮಾಡ್ತೀವಿ ಅಂದ್ಬಿಟ್ಟು ಅದಕ್ಕೋಸ್ಕರ.
ಹಾಂ ಹಾಂ ಅಂದರೆ ಅವ್ರು ಬೆಳ್ ಬಂದಿರೋ ರೀತಿ ಹಂಗೆ.
ಹಾ
ವಾರ ಇವ್ರು ಡೈಲಿ ಸೆಲೆಬ್ರಿಟಿ ಡೈಲಿ ಮಾಡ್ತಾರೆ. ಅವ್ರು ಹಳ್ಳಿ ಇದ್ದಂದ್ರೆ ಹಳ್ಳಿ ವಾರಕ್ಕೊಂದ್ಸಲಿನೇ ಸ್ನಾನ ಮಾಡೋದು. ಹಾಂ, ಹಂಗೆ ಅವ್ರು ಯಾವ ರೀತಿ ಬೆಳ್ ಬಂದಿದ್ದು ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಅವ್ರು ಸ್ನಾನ ಮಾಡೋದು ಬಿಡೋದು.
ಹಾ
ಅಂದರೆ ಸ್ನಾನ ಮಾಡಲಿಲ್ಲ ಅಂತ ಏನು ಗಲೀಜೇನಲ್ವಲ್ಲ.
ಹ್ಮ್ ಓಕೆ ಹಾ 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 ಅಲ್ಲ, ಯಾಕೆಂದ್ರೆ ಹಳ್ಳಿ ಸಿಟಿ ಜನ ನೋಡೋದೇ ಒಂಥರ, ಸ್ನಾನ ಮಾಡಿಲ್ಲ ಅಂದ್ರೆ ಅವ್ನ್ ಗಬ್ಬು ಹಾಗೆ ಹೇಗೆ ಅಂತೆಲ್ಲ ಆ ಹೇಳೋದಿರುತ್ತೆ.
ಹಾಂ, ಅದು ಇರುತ್ತೆ, ಬಟ್ ಅವ್ರು ಬೆಳ್ಬಂದಿರೋ ರೀತಿ ಅಲ್ವಾ.
ಹ್ಮ್ ಹ್ಮ್
ಊರಲ್ಲಿದ್ರೆ ಹಳ್ಳಿಲಿ ಕುರಿ ಕಾಯ್ಕೊಂಡು ಅವ್ರು ಬಂದಿರೋ ಅಂದ್ರೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ವಾರಕ್ಕೆ ಒಂದ್ಸಲ ಒಂದೇ ಸಲ ಸ್ನಾನ ಮಾಡೋದು.
ಹ್ಮ್
ಇಲ್ಲಿ ಆಚೆ ಎಲ್ಲ ಹೋಯ್ತಾ ಇರ್ತಾರೆ, ಅಲ್ಲಿ ಮಾಡ್ಕೊಳ್ತಾರೆ. ಹಂಗೆ ಅವರು ಬೆಳ್ಬಂದ ರೀತಿಯಿಂದ ಡಿಪೆಂಡ್ಸ್ ಆಗಿರುತ್ತೆ.
ಹಾ ಇನ್ನು ಗೋಲ್ಡ್ ಸುರೇಶ್ ಅವರು ಎರಡು ಕೋಟಿ ಗೋಲ್ಡ್ ಅನ್ನ ಹಾಕೊಳ್ತಾರೆ, ಐವತ್ ಲಕ್ಷ ಗೆಲ್ಲೋಕ್ ಬಂದಿದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ ಹಾಂ I think ಅದು ಪಬ್ಲಿಸಿಟಿ ಅಷ್ಟೇ. ಅವರು ಪಬ್ಲಿಸಿಟಿ, ಅವ್ರಿಗೆ ದುಡ್ಡುಗೋಸ್ಕರ ಏನು ಬಂದಿಲ್ಲ.
ಹಾ ಹಾ
ಒಟ್ನಲ್ಲಿ ನಾವು ಗೋಲ್ಡ್ ಸುರೇಶ್ ಅಂತ ರೆಕಗ್ನೈಸ್ ಆಗಬೇಕು ಅಂತ ಪಬ್ಲಿಸಿಟಿಗೋಸ್ಕರ ಬಂದಿದ್ದಾರೆ.
ಹಾ ಹಾ ಹಾ
ದುಡ್ಡಂತೂ ಗೆಲ್ಲೋಕೆ ಬಂದಿಲ್ಲ ಅವರು.
ಹ್ಮ್
ಒಂದೂವರೆ ಕೆ ಜಿ ಬಂಗಾರನೇ ತಗೊಂಡ್ರೆ ಅಂದ್ರೆ ಅವ್ರಿಗೆ ಐವತ್ತು ಲಕ್ಷ ಯಾವ ಲೆಕ್ಕನೂ ಇರಲ್ಲ.
ಹ್ಮ್ ಹ್ಮ್ ಅಲ್ಲ, ಅದೇ ದುಡ್ಡು ಚೆಲ್ಲಿದ್ರೆ ಪಬ್ಲಿಸಿಟಿನೂ ಮಾಡ್ಕೋಬೋದಾಗಿತ್ತಲ್ಲ ಹೊರಗಡೆ.
ಬಟ್ ಅದು ಇದೊಂಥರ ಪಬ್ಲಿಸಿಟಿ, ಅದೊಂಥರ ಪಬ್ಲಿಸಿಟಿ ಆಯ್ತದಲ್ಲ. ಇವ್ರು ದುಡ್ಡು ಮಾಡಿ ಪಬ್ಲಿಸಿಟಿ ಬೇರೆ, ಅದು ಬಿಗ್ ಬಾಸ್ಗೆ ಹೋಗಿ ಬಂದಾರಂತ ಪಬ್ಲಿಸಿಟಿ ಬೇರೆ ಅಲ್ಲ.
ಹಾ ಹಾ yes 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 okay, thank you. ತುಂಬಾ ಚೆನ್ನಾಗಿ ಹೇಳಿದ್ರು ಅವ್ರ ಅಭಿಪ್ರಾಯನ. ಎಸ್, ಒಂದು ಖಡಕ್ ಆಗಿ ಒಂದು ಖಡಕ್ನೆಸ್ ಇದೆಯಲ್ವಾ, ಖಡಕ್ನೆಸ್ ನಲ್ಲಿ ಒಂದು ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಗೆ ನಮ್ಮ ತರಕಾರಿ ಮಾರ್ತಕ್ಕಂತ ಅಣ್ಣನ್ ಕೇಳೋಣ, ಬಿಗ್ ಬಾಸ್ ನೋಡಿರಾ? ಬಿಗ್ ಬಾಸ್ ಬರುತ್ತಲ್ಲ ಟಿವಿಲಿ, ಒಂಬತ್ತುವರೆಗೆ ಬರುತ್ತಲ್ಲ ಅದು.
ನೋಡಿಲ್ಲ ಕಣಪ್ಪ.
ಅಕ್ಕ ನೀವು ನೀವು ನೋಡಿರಕ್ಕ? ನೀವು ನೋಡೋದಿಲ್ವಾ? ಎಸ್, ಅವ್ರು ನೋಡಲ್ಲ. ಎಸ್, ಇದು ಆಕ್ಚುಲಿ ಆ ಎಲ್ರು ನೋಡ್ಲೇಬೇಕು ಅಂತ ಏನಿಲ್ಲ. ಈಗ ಕೆಲವರು ಟಿವಿ ನೋಡೋರು ನೋಡ್ತಾರೆ, ಕೆಲವ್ರು ನೋಡದೇ ಇರೋರು ಇರ್ತಾರೆ, ಕೆಲವರು ಅಲ್ಲಿ ಏನ್ ಕಂಟೆಂಟ್ಸ್ ಇದು ಇವ್ರು ಸ್ಪರ್ಧಾಳುಗಳು ಇರ್ತಾವ ಅವ್ರಿಗೋಸ್ಕರ ನೋಡ್ತಾರೆ, ಕೆಲವರು ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತಾರೆ, ಈ ರೀತಿ ಇರುತ್ತೆ. ಎಸ್, ಇದು ಆ, ನಾವು ನಿಮ್ಗೆ ಆ ಸತ್ಯ ಏನಿದೆ, ರಿಯಾಲಿಟಿ ಏನಿದೆ, ಏನ್ ಚೆಕ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತಿಳಿಸುವಂತ ಕೆಲಸವನ್ನ ಮಾಡಿದ್ದೇವೆ. ನಿಮ್ಗೆ ಏನ್ ಅನಿಸ್ತಾ ಇದೆ? ಯಾಕೆಂದ್ರೆ ಆಕ್ಚುಲಿ ನಾವು ಕೂಡ ಇವತ್ತು ನಮ್ಗೆ ಏನು ಅಂದ್ರೆ ಏನೋ ಗೊತ್ತಿರ್ಲಿಲ್ಲ, ಸುಮ್ನೆ ಇದು ಫಸ್ಟ್ ಟೈಮ್ ಬಂದ್ ನಿಂತ್ಕೊಂಡ್ವಿ. ನಿಂತ್ಕೊಬಿಟ್ಟು ಜನ ಯಾವ ರೀತಿ ಮಾತಾಡ್ತಾರೆ, ಜನ ಯಾವ ರೀತಿ ಮಾತಾಡಲ್ಲ, ಮಳೆ ಬರ್ತಾ ಇದೆ ಆದ್ರೂನು ಯಪ್ಪ ಓಕೆ ಯಾವ ರೀತಿ ಮಾತಾಡ್ತಾರೆ ಮಾತಾಡಲ್ಲ ಅನ್ನೋ ಒಂದು ಗೊಂದಲಲ್ಲೇ ಕೇಳಿದ್ವಿ. ನಿಮ್ಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ.